ಬಿಜೆಪಿ ಮುಕ್ತ ಬಿಜೆಪಿ ಮಾಡೋದು ನನ್ನ ಗುರಿ. ಆದ್ರೆ ಸುಮಾರು ನಾನು ಬಿಜೆಪಿ ಒಳಗಿದ್ರು ಸಹಿತ ಅಲ್ಪಸಂಖ್ಯಾತರು ನನ್ಗೆ ಗೆಲ್ಸಿದ್ರು, ಅವ್ರ ಸೇವೆ ಮಾಡೀನಿ. ನನ್ನ ಆತ್ಮೀಯ ಅವರು ಖಲೀಲ್ ಸಾಬ್ ಮುಲ್ಲಾ ನಾನು ಬಿಜೆಪಿ ಅವ್ರು ಸುಳ್ಳು ಅವ್ನಿಗೆ ಏನೋ ಒಂದು ಆಕಾಂಕ್ಷೆ ಒಡ್ಡಿ ಮುದ್ದಾಮ್ ನಿಲ್ಸಿದಾರ. ಇವತ್ನಾಲ್ರಲ್ಲಿ ಅವರು ಕೂಡ ನನ್ನ ಜೊತೆ ಪ್ರಚಾರಕ್ಕೆ ಅದಗುಣಿಗೆ ಬರ್ತಾರ. ನಾನು ಪ್ರಚಂಡ ಬಹುಮತದಿಂದ ನನ್ಗೆ ಗೆಲ್ಲಿಸ್ತಾರ ಅಲ್ಪಸಂಖ್ಯಾತರು. ನನ್ಗೆ ಅವ್ರ ಮೇಲೆ ಬಹಳ ವಿಶ್ವಾಸ ಇದೆ.
ನಮಸ್ಕಾರ ವೀಕ್ಷಕರೇ, ಇದು ಆಪ್ಕೆ ಆವಾಜ್ ಸುದ್ದಿವಾಹಿನಿ. ರಟ್ಟಿಹಳ್ಳಿ ಪಟ್ಟಣ ಪಂಚಾಯಿತಿ ಚುನಾವಣೆ ಹಿನ್ನೆಲೆಯಲ್ಲಿ ವಾರ್ಡ್ ನಂಬರ್ ನಾಲ್ಕನೇ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ರವೀಂದ್ರ ಮುದಯಪ್ಪನವರ ಮಾತನಾಡಿ, ನಾನು ಗ್ರಾಮ ಪಂಚಾಯತಿ ಸದಸ್ಯನಾಗಿ ಅಭಿವೃದ್ಧಿ ಕೆಲಸಗಳು ಮಾಡಿದ್ದೀನಿ. ಈ ಬಾರಿ ಪಟ್ಟಣ ಪಂಚಾಯತಿ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಅಭ್ಯರ್ಥಿಯಾಗಿ ನಿಂತಿದ್ದೇನೆ. ನನಗೆ ವಾರ್ಡ್ ನಂಬರ್ ನಾಲ್ಕರ ಮತದಾರರು ಕೈ ಬಿಡಲ್ಲ ಮತ್ತು ಅಲ್ಪಸಂಖ್ಯಾತರು ಕೂಡ ನಮಗೆ ಗೆಲ್ಲಿಸ್ತಾರೆ ಎಂದು ನಮಗೆ ವಿಶ್ವಾಸವಿದೆ ಎಂದಿದ್ದಾರೆ. ರಟ್ಟಿಹಳ್ಳಿಯಿಂದ ರಶೀದ್ ಅಕ್ಕಿ ಅವರ ವರದಿ.
ನಾನು ಸದಾ ಸುಮಾರು ಇಪ್ಪತ್ತೈದು ವರ್ಷಗಳ ಪಂಚಾಯತಿಯಲ್ಲಿ ಅಧ್ಯಕ್ಷನಾಗಿ, ಸದಸ್ಯನಾಗಿ ಸೇವೆ ಸಲ್ಲಿಸಿ ಬಂದಿದ್ದೇನೆ. ಈ ಬಿಜೆಪಿ ಅವರ ಬರೀ ಜಗಳಗಂಟ ಪಕ್ಷ ಅದು. ನಾವು ಅದು ಜಗಳ ಅದು ನೋಡ್ಲಾರ್ದೆ, ಅವ್ರದ್ದು ಸಹಿಸಲಾರ್ದೆ ನಾವು ಆ ಪಕ್ಷಕ್ಕೆ ಕುಟುಂಬ ಹೇಳಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಗಿದ್ದೇವೆ. ಇವತ್ತಿನ ದಿವಸ ರಟ್ಟಿಹಳ್ಳಿಯಲ್ಲಿ ನನ್ನ ಒಬ್ಬನಿಂದ ಇವತ್ತು ಎಲ್ಲಾ ಸೊಸೈಟಿ ಇರಲಿ, ಒಂದು ಪೇಡ್ ಬ್ಯಾಂಕ್ ಇರಲಿ, ಒಂದು ಎ ಪಿ ಎಂ ಸಿ ಇರಲಿ, ಒಂದು ದರೊಂದು ನಾನು ಒಬ್ಬನಿಂದ ಒಟ್ಟುನು ಬಿಜೆಪಿ ಮುಕ್ತ ಬಿಜೆಪಿ ಮಾಡೋದು ನನ್ನ ಗುರಿ. ಆದ್ರೆ ಸುಮಾರು ನಾನು ಬಿಜೆಪಿ ಒಳಗಿದ್ರು ಸಹಿತ ಅಲ್ಪಸಂಖ್ಯಾತರು ನಮ್ಗೆ ಗೆಲ್ಸಿದ್ರು, ಅವ್ರ ಸೇವೆ ಮಾಡೀನಿ. ಸುಮಾರು ವರ್ಷ ಇಪ್ಪತ್ತು ವರ್ಷ ಸ್ವಲ್ಪ ಗ್ರಾಮ ಪಂಚಾಯತಿ ಸದಸ್ಯನಾಗಿ ಅವರಿಗೆ ಏನು ನನ್ನ ಕಪ್ಪು ಚಿಕ್ಕಿ ಬರೋ ಅವ್ರು ನಾನು ಹುಡ್ಕೊಂಡ್ ಬಂದೇನಿ. ಅವರು ಕೂಡ ನನ್ನ ಮೇಲೆ ಅಷ್ಟು ವಿಶ್ವಾಸ ಇರ್ತಾರ. ಅವ್ರಿಗೆ ನಾ ದ್ರೋಹ ಬಗೆಯೋದಿಲ್ಲ.
ಏನು ಈ ಬಾರಿ ವೋಟರ್ಸ್ ಡಿವೈಡ್ ಆಗ್ಬೋದು ಏನು ಅಂತ?
ಈಗ ಡಿವೈಡ್ ಆಗಲ್ಲ. ಆತ್ಮೀಯನಿಗೆ ನನ್ನ ಆತ್ಮೀಯ ಅವರು ಖಲೀಲ್ ಸಾಬ್ ಮುಲ್ಲಾ ನಾನು ಬಿಜೆಪಿ ಅವ್ರು ಸುಳ್ಳು ಅವ್ನಿಗೆ ಏನೋ ಒಂದು ಆಕಾಂಕ್ಷೆ ಒಡ್ಡಿ ಮುದ್ದಾಮ್ ನಿಲ್ಸಿದಾರ. ಇವತ್ನಾಲ್ರಲ್ಲಿ ಅವರು ಕೂಡ ನನ್ನ ಜೊತೆ ಪ್ರಚಾರಕ್ಕೆ ಅದಗುಣಿಗೆ ಬರ್ತಾರ. ನಾನು ಪ್ರಚಂಡ ಬಹುಮತದಿಂದ ನನ್ಗೆ ಗೆಲ್ಲಿಸ್ತಾರ ಅಲ್ಪಸಂಖ್ಯಾತರು. ನನ್ಗೆ ಅವ್ರ ಮೇಲೆ ಬಹಳ ವಿಶ್ವಾಸ ಇದೆ.
ಅಲ್ಪಸಂಖ್ಯಾತರ ಕೈ ಬಿಡಲ್ಲ ಅಂತೀರಾ ನೀವು?
ಕೈ ಬಿಡಲ್ಲ, ನಿಜಕ್ಕೂ ಕೈ ಬಿಡಲ್ಲ. ನೂರಕ್ಕೆ ನೂರಷ್ಟು ನನ್ ಗೆಲ್ಸಿ ಅಂತಾರೆ. ಯಾಕಪ್ಪ ಅಂದ್ರೆ ನನ್ನವ್ರು ನೋಡಿದಾರೆ ಸುಮಾರು ಇಪ್ಪತ್ತೈದು ವರ್ಷಗಳ ಈ ಪಂಚಾಯತಿ ಒಳಗೆ ನಾನು ಹುಡ್ಕೊಂತ ಬಂದಾರ. ನಂದು ಏನ್ ಅನ್ನೋದವ್ರಿಗೆ ನನ್ನ ಪೂರ ಮನದಂಟನೆ ಕಂಡಾರ. ಹಿಂಗಾಗಿ ಅವ್ರು ನನ್ನ ಯಾವ ಕಾಲಕ್ಕೂ ಬಿಡಲ್ಲ. ಶ್ರೀ ಸಿದ್ದರಾಮಯ್ಯನವರು ಹೇಳಿದಂತೆ ನುಡಿದಂತೆ ನಡ್ಕೊಂಡಿದ್ದಾರ. ಇನ್ನೂ ಎರಡೂವರೆ ವರ್ಷ ನಮ್ಮ ಯು ಬಿ ಬಣಕಾರರು ಎಂ ಎಲ್ ಎ ಆಗಿರ್ತಾರ. ಆ ಕ್ಷೇತ್ರದಲ್ಲಿ ಬಹಳ ಬಡವರು ಇದ್ದಾರೆ. ಅವ್ರನ್ನ ನಾನು ನಿಜವಾಗ್ಲೂ ಒಂದು ನಿವೇಶನ ಸಲುವಾಗಿ ಆಗ್ಲಿ, ಒಂದು ಪಟ್ಟ ಕೊಡೋ ಸಲುವಾಗಿ ಆಗ್ಲಿ, ಆ ಅಲ್ಲಿ ಅಲ್ಪಸಂಖ್ಯಾತರಿಗೆ ಏನು ಸರ್ಕಾರದಿಂದ ಬರುವಂತದೈತಿ ಅವ್ರ ಮುಂಗೈ ಹಿಡಿದು ಕೇಳೋ ನನ್ನ ಹಕ್ಕಿದೆ, ನಾ ತರ್ತೇನೆ, ಅಲ್ಲ ಜನರು ನೋಡ್ಕೊಂತೇನಿ. ಈಗ ಕೂಡ ರಟ್ಟಹಳ್ಳಿ ತುಂಬಾ ಸುಮಾರು ಒಂದೇ ವಾರ್ಡ್ನಲ್ಲಿ ನಿಂತಲ್ಲ ಸುಮ್ಮನೆ ಈ ಸಲ ಆರನೇ ಬಾರಿ ನಾನು ಗೆದ್ರೆ ಹೆಚ್ಚಿನ ಅನುಭವ ಇದೆ. ಜನರಿಗೆ ಏನು ಹೊರೆ ಆಗದಂಗೆ ನಾನು ಅದನ್ನ ಒಟ್ಟು ಪಂಚಾಯತಿ ಆಡಳಿತ ನಡ್ಸ್ಕೊಂಡು ಹೋಗ್ತೇನೆ. ಮತದಾರರಿಗೆ ನಾನು ಕೇಳ್ಕೊಂತೇನ್ರಿ, ಸ್ವಲ್ಪ ಅಲ್ಲಿ ಏನಾಗೈತಿ ಅಂದ್ರೆ ಅಲ್ಪಸಂಖ್ಯಾತರಿಗೆ ಭೂಮಿ ಜಾಗ ಬಹಳ ಕಡಿಮೆ, ಮನಿ ಇಲ್ಲ, ಬಹಳ ಇಕ್ಕಟ್ಟಿನಿಂದ ಆದಾರ. ಈಗಾಗಲೇ ನಮ್ಮ ಯು ಬಿ ಬಣಕಾರ್ ಮೂರು ಎಕರೆ ಜಮೀನು ನಿವೇಶನ ಕೊಡ್ಲಿಕ್ಕೆ ಪಟ್ಟ ಮಾಡ್ಸ್ಕೊಂಡು ಬಂದಾರ. ಬಂದ ತಕ್ಷಣ ನಾವು ಅವ್ರಿಗೆ ಬಹಳ ಬಡವರು ಯಾರದಾರ ಅವರಿಗೆ ನಾವು ಮನಿ ಕಟ್ಸೋ ವ್ಯವಸ್ಥೆ ಮಾಡಿಸ್ಕೊಡ್ತೀವಿ. ಇನ್ನು ಏನೇನು ನನಗೆ ಅನುಭವ ಇದೆ, ಇಪ್ಪತ್ತೈದು ವರ್ಷ ಗ್ರಾಮ ಪಂಚಾಯತಿ ಒಳಗೆ ನಾನು ಯಾವ ಟೈಮ್ನಲ್ಲಿ ಪ್ರತಿ ವರ್ಷ ನಾನು ಒಂದು ಮೀಟಿಂಗ್ ಬಿಡಲ್ಲ.
ಏನೇ ಇದ್ರು ನಲ್ಲಿ ಕೆದಿರಿ ಯಾರಿಗೆ ಹೋಗ್ಬೇಕು ಮೀಸಲಾತಿ ಅವ್ರಿಗೆ ಮುಟ್ಸೋ ವ್ಯವಸ್ಥೆ ಮಾಡ್ತೇನೆ ಅಂತೇಳಿ ಅವರು ಕೂಡ ನನ್ನ ಮೇಲೆ ಅಷ್ಟೇ ವಿಶ್ವಾಸ ಇಟ್ಟಾರ. ಅಲ್ಪಸಂಖ್ಯಾತರು ಕೂಡ ಅವ್ರು ಯಾವ ಕಾಲಕ್ಕೂ ಅನ್ಯಾಯ ಮಾಡಲ್ಲ.
ಹೆಚ್ಚು ಸಮಸ್ಯೆ ಇರೋದೇ ನಿಮ್ಮ ವಾರ್ಡಲ್ಲಿ?
ಸಮಸ್ಯೆ ಏನೂ ಇಲ್ಲ.
ಹಾ.
ಆ ಆ ಮನುಷ್ಯ ವ್ಯಕ್ತಿ ಬೇಕಂತ ಬಿಜೆಪಿ ಅವರು ಅವ್ನಿಗೆ ಏನೋ ಒಂದು ಆಸೆ ತೋರಿಸಿ ಬೇಕಂತ ನಿಲ್ಸ್ಯಾರ. ಇವತ್ನಾಲ್ರಲ್ಲ ಅವನು ಸರಿಯಾಗಿ ಅವನು ನಮ್ ಜೋಡಿ ಬರ್ತಾನ. ನಾನು ಇರೋದಿರೋಂಥ ಕ್ಯಾಂಡಿಡೇಟ್ ಅಲ್ಲ ಅವನು, ನನ್ನ ಆತ್ಮೀಯ ಅವನು. ಆತ್ಮೀಯನೇ ನಿಲ್ಸ್ಯಾರ ಸುಳ್ಳೆ ಒಮ್ಮತ್ತಿಂದ ಬಿಜೆಪಿ ಅವ್ರು ಮಾಡಿರೋಂಥ ಕುತಂತ್ರ ಇದು. ಆದ್ರೆ ನಾನೇನ್ ಹೆದರೋದಿಲ್ಲ. ಅಲ್ಲಿ ಅಲ್ಪಸಂಖ್ಯಾತರು ನಾಳೆ ಈಗಾಗಲೇ ನನ್ ಗೆಲ್ಸೇ ಬಿಟ್ಟಾರ.